ಹಾಯ್ ನಮಸ್ಕಾರ ಮಾತೆರೆಗ್ಲ Manjula love from Tulunadu YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಯಾನ್ ಪಾರ್ಟ್ ಟೂ the video ಮಲ್ತದ ನಿಗಲೆಗ್ ಅವೆನ್ ನೆಕ್ಸ್ಟ್ ವೀಡಿಯೋಡ್ ಅಪ್ಲೋಡ್ ಮಲ್ಪುವೆನ್ ಪಂದಿತ್ತೆ. ಅಂಚ ಇನಿತ ಒಂಜಿ ವೀಡಿಯೋ ಪಾರ್ಟ್ ಟೂ ಅವ್ವೇ ದಿನತ ಮಧ್ಯಾಹ್ನ ವನಸ್ಸುಡು ಬೊಕ್ಕದ ವೀಡಿಯೋ ನಿಗಲ್ನೊಟ್ಟುಗು ಶೇರ್ ಮಲ್ತೊಂದುಲ್ಲೆ. ಮಧ್ಯಾಹ್ನ ವನಸ್ ಆಯಿ ಬೊಕ್ಕ ಎಂಕ್ ಒಂತೆ ಬೇಲೆ ಉಂಡು ಪಂಡೆ. ಅಂಚ ಬೇಲೆ ಪನ್ನಗ ತಾರಾಯಿ ಇತ್ತುಂಡು ಕೆಲವೊಂಜಿ ಗೋಂಟು ತಾರಾಯಿ ದಾಯೆ ಪನ್ನಗ ಒಂಜಿ ತಾರಾಯಿಡ್ ಮಾತ್ರ ಒಂಜಿ ಎಡ್ಡೆ ತಾರಾಯಿನ್ ಬುಂಡ ಬೊಕದ ಮಾತ ತಾರಾಯಿ ನುಂಗುದೇ ಪೂರ ಆದ್ ಬೂರ್ನು. ಅಂಚ ತಾರೆ ಕೊಯ್ಪುನಗುಲ್ಲ ಬೈಜೆರ್. ಅಂಚಾದ್ ಕೆಲವೊಂಜಿ ನುಂಗು ನುಂಗು ಪೋತಿನ ತಾರಾಯಿನ್ ದೀಂಡ ನನ ಆಪುಜಿ, ನನ ಮರಿಯಲಗ್ ಒಂತೆ ಎಣ್ಣೆ ಇತ್ತ್ಂಡ ಲಾಯ್ಕತ ಪಂದ್ ಯಾನ್ ಮೂಲು ಎಣ್ಣೆನ್ ಗೆಪ್ಪರೆಗ್ ಆಪುಂಡತ ಪಂದ್ ಈ ಒಂಜಿ ತಾರೆ ತೆಪ್ಪುಲಕ್ಕದ್ ಕೊಪ್ಪರ ದೊರ್ತುದು ನುಂಗರೆ ಪಾಡ್ಗ ಪಂದ್ ಎನ್ನ ಇನಿತೊಂಜಿ ಬೇಲೆ ಮಧ್ಯಾಹ್ನ ಬೊಕ್ಕದ. ಈ ದುಂಬುಡು ಬೆನ್ಪಿನಗುಲು ಮಾತ್ರ ಖಂಡಿತ ಕರ್ಂಚಿ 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 ಪೋವೆರ್. ಆವು ತೆತ್ತಿ ಆಮ್ಲೆಟ್ ಆದ್ ಆತ್ ಬೆಚ್ಚೈ. ಯಾನ್ ಫೈನಲಿ ಒಂತೆ ನುಂಗುದಿನ ತಾರಾಯಿ ಮಾತ ಇತ್ತುಂಡು, ನುಂಗುದಿನ ತಾರಾಯಿ ಗೋಂಟು ಕೆಲವು ಇತ್ತುಂಡು ಅವೆನ್ ತೆಪ್ಪುಲಕ್ಕಯೆ ನನ ಒಂತೆ ಉಪ್ಪುನು ಅವು ಎಡ್ಡೆ ತಾರೆ ನನ ಕಜಿಪುಗು ಮಾತ ಬೋಡಾಪುಂಡು ಪಂದ್. ಅಂಚ ತೂಲೆ ಮೂಲು ತೆಪ್ಪುದ ರಾಶಿ ನನ ತೆಪ್ಪುನ್ ಪಾಡ್ದಿ ಬರುಂಡು. ಐತೊಟ್ಟುಗು ಎಂಕೊಂಜಿ ತಾರಾಯಿ ತೆಪ್ಪು ಲಕ್ಕವನೈಟ್ ಒಂಜಿ ಫ್ರೀ ಒಂಜಿ ಉಂದುಲೊಂಜಿ ಎಂಕ್ ಫ್ರೀ ಬೂರಿನಿ ತೋಜ್ಪಾವೆ ನಿಗಲೆಗ್. ತಾರೆ ತೆಪ್ಪು ಲಕ್ಕವಡೆ ಎಣ್ಣೆಗೆ ಎಪ್ಪರೆಗ್ ಐತ ಇಡಿಟ್ ಉಂದುಲ ಒಂಜಿ ಬೋಡ. ತೂಲೆ ಮೂಲು ಕೈಕ್ ಮಾತ ಕೈಟು ಮಾತ ಅಪ್ಪ ಅಪ್ಪ ಬೂರ್ದುನು ಒಂದು ಅಪ್ಪ ಅಪ್ಪ ಬೂರ್ದಿನಿ ಒಂದು ಒಂಜಿ ಕೈ ಕತ್ತು ಉಂದು ಈ ಕೈಕ್ಲ ಬೂರ್ದುಂಡು. ಒಂದು ಕೈಕ್ ಬೂರ್ನಾಂಡ ಓಕೆ ಮಾರ್ರೆ, ಒಂದು ಇಡೀ ಕೈಕ್ ಮಾತ ಇಂಚ ಅಪ್ಪ ಅಪ್ಪ ಬೂರ್ದಿನ ಓಕೆ. ದಾಯೆ ಪನ್ನಗ ಐಟ್ ಏನನ ಮಕ್ಕ್ ಇತ್ತುಂಡ ಅಂಚ ಇಂಚ ಪಂದ್ ಉಂದು ಅಂಚಾತ್ ಉಂದು ಇಡೀ ಬೆರಿ ಬೊಕ ಬಂಜಿ ಇಡೀ ಕಂಟೆಲ್ ಮಾತ ಕಿರ್ಮೊಂದುಂಡು. ಇಂಚ ಕಿರ್ಮುಂಡ ಪನ್ಪೆರ್ ಹಿರಿಯಕುಲು ಪೊಯ್ಯೆ ದಕ್ಕಿನ್ಗೆ ಪಂದ್ ಮಧ್ಯಾಹ್ನ ದುಂಬುಗು. ಅಂಚ ಎಂಕೊಲ ಪೊಯ್ಯೆ ಮಿನ್ ದಕ್ಕಿನ ಮಾರ್ರೆ.
ಕುಲೆ ಪೊಯ್ಯೆ ದಕ್ಕೊಂಡು ಪನ್ಪೆರ್. ಅಂಚ ಈ ಕುಲೆ ಕುಲೆಗ್ ಬಾಸಿ ಇಜ್ಜಿ ದಾನೆ ಮಾರ್ರೆ, ಇಲ್ಲು ಕಟ್ಟರೆ ಪೊಯ್ಯೆ ಇಜ್ಜಿ ಪೊಯ್ಯೆ ಇಜ್ಜಿ ಪನ್ಪೆರ್. ಐತ ಈ ಕುಲೆ ಕುಲ್ ಪೊಯ್ಯೆ ದಕ್ಕುನು. ಅಯ್ಯೋ ದೇವೆರೆ, ಅವ್ಲು ಮಸ್ತ್ ಉರಿಯೊಂದುಂಡು. ಇತ್ತೆ ತಾರೆ ಏತ್ ತಾರೆ ತೆಪ್ಪು ಲಕ್ಕ ಎಂದು ಗೊತ್ತುಜ್ಜಿ, ಬತ್ತದ ಲೆಕ್ಕ ಮಲ್ಪೈತೆ. ಧ್ರುವಿನ್ ಲೆತ್ತೊಂದು ಬರ್ರಂಡು ಬಾಲ್ವಾಡಿಡ್ದು. ಅಂಚ ಇತ್ತೆ ಲೆತ್ತಾರ್ಪೆ ಐಡ್ ಬೊಕ್ಕ ಏತ್ ತಾರೆ ಯಾನ್ ತೆಪ್ಪು ಲಕ್ಕಯೆ ಎಂದು ಪನ್ಪೆ ನಿಕ್ಲೆಗ್. ಐಡ್ ಬೊಕ್ಕ ಇತ್ತೆ ದರ್ತುದು ಇನಿಯೇ ಗುಡ್ಡೆಡ್ ಕೊನದು ನುಂಗರೆ ಪಾಡುವೆ. ದಾಯೆ ಪನ್ನಗ ಈ ಬರ್ಸದ ಗ್ಯಾರಂಟಿ ಅಂತೂ ಅತ್ವೆ ಅತ್ತು. ಮೊರನಿಯರ ಅಂಚನೆ ಪನಂದೆ ಸೀದಾ ಬೈದುಂಡು ಬರ್ಸ. ಅಂಚ ಇನಿ ಒಂತೆ ನುಂಗಾಂಡ ಬೊಕ್ಕ ಎಲ್ಲೆ ನುಂಗೊಂದು ನುಂಗೊಂದು ಬರ್ನಗ ಒಂಜಿ ಐನಾಜಿ ದಿನೊಟು ಎಡ್ಡೆ ಕೊಪ್ಪರ ನುಂಗುಂಡ ಜಾಸ್ತಿ ಬೊರ್ಚಿ ಒಂಜಿ ರಡ್ಡ್ ಮೂಜಿ ಲೀಟರ್ ಆಂಡ ತಿಕ್ಕಡ್ ಪಂದ್ ಆಸೆ ಆತೆ. ಸಾಕಾಂಡಪ್ಪ. ಇತ್ತೆ ದುವಿನ ಪೋದು ಲೆತ್ತೊಂದು ಬರೊಡು. ಇತ್ತೊರ್ತಂತೆ ಬಾಯಿ ಮುಚ್ಚೊಂದು ಬೇಲೆ ಮಲ್ತೊತ್ತೆ. ನನ್ನ ಬಾಯಿ ಓಪನ್ ಮಲ್ತುದು ಬೇಲೆ ಮಲ್ಪರುಂಡು ಎಂಕ್ ಮಣ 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 ಅಂದು. ಒಂಜಿ ನಿಮಿಷ ಮನ್ಪಂದೆ ಗುಲ್ಲುಜಿ ಏನಾಂಡಲ ಅಜ್ಜಿ ಕತೆ ಪಾತ್ರ ತುಪ್ಪೆ. ಐಟ್ ಈ ಒಂಜಿ ಗಾಡಿದ ಅವಸ್ಥೆ ಆತುಂಡು. ಮತ್ತೊಂಜಿ ಮೀಟರ್ ಕೇಬಲ್ಗೆ ಪೋತುಂಡವು. ಮಾತ ಒಂಜೊಂಜಿ ಒಂಜೊಂಜಿ ಅನ್ನಗ ಒಂಜೊಂಜಿ ಏನಾಂಡಲ ತೋಜುಂಡು ಕಣ್ಣುಗು. ಮೋನೆ ತೂಲೆ ಎನ್ನ ದೊಂಬು ಪೋಂಡ ಮೋನೆ ಅಂಚನೆ ಆಪುಂಡು. ಐಕ್ ಮೋನೆ ನೀರು ಪಾಡುಜಿ, ಇಂಚನೆ ಉಪ್ಪಡ್. ಪೂರ ಬೇಲೆ ಬೊಕ ಫ್ರೆಶ್ ಆಪಿನಿ. ಇನ್ ಬಾಲ್ವಾಡಿ ಲೆತ್ತೊಂದು ಬತ್ತೆ ಓದಲ್ ತುಲೆ ದುವಿ ತುಲೆ ಓದಲ್ ದುವಿ ಬತ್ತಿನಿ ಬಾಲ್ವಾಡಿಡ್ದು. ಅತ್ತೆ ದುವಿ ಬಲೆ ತಾರಯಾನ್ ಏತ್ ತೆಪ್ಪು ಲಕ್ಕಯೆ ಲೆಕ್ಕ ಮಲ್ಪೆ. ಐಟ್ ಏತ್ ತಾರಾಯಿಡ್ ಏತ್ ಎಣ್ಣೆ ತಿಕ್ಕು ನಿಗುಲು ಗೆಸ್ ಮನ್ಪುಲೆ ಬೊಕ. ಅಂಚ ಗೆಸ್ ಮನ್ಪರೆ ಆಪುಜಿ, ಎಣ್ಣೆ ಏತ್ ಉಂಡು ಆತೆ ಬರ್ಪಿನಿ. ತುಕ ಲೆಕ್ಕ ಮಲ್ಪೆ ಯಾನ್. ಒಂಜಿ ರಡ್ಡ್ ಮೂಜಿ ನಾಲ್ ಐನ್ ಆಜಿ ಏಳು ಎಣ್ಮ ಒರ್ಂಬ ಪತ್ತ್ ಪದಿನೈನ್ ಪದ್ರಾಡ್ ಪದಿಮೂಜಿ ಪದಿನಾಲ್ ಪದಿನೈನ್ ಪದಿನಾಜಿ ಪದಿನೇಳು ಪದಿನೆನ್ಮ ಪದಿನೊಂಬ ಇರ್ವ ಇರುವತ್ತೊಂಜಿ ಇರುವತ್ತೆರಡು ಇರುವತ್ಮೂಜಿ ಇರುವತ್ನಾಲ್ ಇರುವತ್ತೈದು ಇರುವತ್ತಾಜಿ ಇರುವತ್ತೇಳು ಇರುವತ್ತೆನ್ಮ ಇರುವತ್ತೊಂಬ ಮುಪ್ಪ ಮುಪ್ಪತ್ತೊಂಜಿ ಮುಪ್ಪತ್ತೆರಡು ಮುಪ್ಪತ್ಮೂಜಿ ಮುಪ್ಪತ್ನಾಲ್ ಮುಪ್ಪತ್ತೈದು ಮುಪ್ಪತ್ತಾಜಿ ಮುಪ್ಪತ್ತೇಳು ಮುಪ್ಪತ್ತೆನ್ಮ ಮುಪ್ಪತ್ತೊಂಬ ನಲ್ಪ ನಲ್ಪತ್ತೊಂಜಿ ನಲ್ಪತ್ತೆರಡು ನಲ್ಪತ್ಮೂಜಿ ನಲ್ಪತ್ನಾಲ್ ನಲ್ಪತ್ತೈದು ನಲ್ಪತ್ತಾಜಿ. ಒಟ್ಟು ನಲ್ಪತ್ತಾಜಿ ತಾರೆ ಇದ ತೆಪ್ಪುನು ಲಕ್ಕದೆ. ಅಂಚೆತೆ ನಲ್ಪತ್ತಾಜಿ ತಾರೆ ಇಡಿ ಏತ್ ತಾರೆ ಎಡ್ಡೆ ಉಂಡು, ಏತ್ ತಾರೆ ಹಾಳುಂಡು, ಅದು ಏತ್ ತಾರೆ ಪೊಟ್ಟು ಇಂದು ಗೊತ್ತುಜಿ. ಐಟ್ ಒಂದು ರಡ್ಡ್ ತಾರೆ ಪೋಂಟು ಒಂದು ಫ್ಯಾಮಿಲಿದ ಒರಿದಿತ್ತಂಡು ಉಂದೆಲ್ಲ ಪಾಡೊಡು. ಒಟ್ಟು ನಲ್ಪತ್ತೆರಡು ಪ್ಲಸ್ ನಲ್ಪತ್ತಾಜಿ ಪ್ಲಸ್ ಇರುವತ್ನಾಲ್ ಐಟ್ ಆಪುಂಡು.
ನಲ್ಪತ್ತೆರಡು ಮಾಪುಂಡು. ನಲ್ಪತ್ತಾಜಿ ತಾರೈನ್ ತೆಪ್ಪುಲಕ್ಕದೆ ಇತ್ತೆ ಉಂದೆನ್ ಮಾತ ದರ್ತ್ ಪಾಡೊಡು. ದರ್ತುದು ನುಂಗರೆಗುಂದು ಗುಡ್ಡೆ ಪತೊಂದು ಪೋಡು. ಎನ್ನ ಕೆಮರನ್ ಒಲ್ಪಲ ಉಂತಾರೆ ಜಾಗಿಜ್ಜಿ, ಅಂಚಾದ್ ಪೋತುಂಡಿತ್ತೆ. ತುಕ ತಾರೆ ದರ್ಪುವೆನ್. ನಮಕ್ ಎಣ್ಣೆ ಇಲ್ಲಡ್ ಬರ್ನಾಗ ಬಾರಿ ಲಾಯ್ಕ್ ಆಪುಂಡು. ಆಂಡ ಈ ಒಂಜಿ ತಾರೈನ್ ದ ತೆಪ್ಪುಲಕ್ಕದ್ ತಾರೆ ದರ್ತುದು ತಾರೈನ್ ದಿನಾಲ ನುಂಗ ನುಂಗ ನುಂಗದ್ ಮಾತ್ರ ಒಂಜಿ ಲೆಕ್ಕೊಡು ಸೋತೆ ಪೋಪ. ಆಂಡ ಲಾಸ್ಟ್ ರಿಸಲ್ಟ್ ನಮಕ್ ಒಂಜಿ ಎಣ್ಣೆ ತಿಕ್ಕುಂಡ ಖುಷಿ ಆಪುಂಡು. ಪೋಯಿ ಸಲತ ಎಣ್ಣೆ ತಾರೆ ಒಂತೆ ಹೆಚ್ಚಿಗೆ ಇತ್ತುಂಡು, ಆಂಡ ಎಣ್ಣೆ ಕಮ್ಮಿ ತಿಕ್ಕುದಿತ್ತುಂಡು. ಅಂಚ ಈ ಸಲ ತಾರೆ ಒಂತೆ ಉಪ್ಪುನು. ಎಣ್ಣೆ ಏತ್ ತಿಕ್ಕುಂಡ ಗೊತ್ತುಜ್ಜಿ. ಕೆಲವೊಂಜಿ ನಲ್ಪತ್ತಾಜಿ ತಾರಾಯಿಡ್ ಸಾಧಾರಣ ಒಂಜಿ ಎಲಡ್ಮ ತಾರೆ ಹಾಳಾದ್ ಪೋತುಂಡು. ಕೆಲವೈಟ್ ಉಲೈಡ್ ಪೂರ ಕಪ್ಪು ಕಪ್ಪಾದ್ ಉಲೈಡ್ ಫುಲ್ಲು ಉಂದು ನರಕಾದ್ ಪೋತುಂಡು ಈ ಬೆಚ್ಚಗದಾನೆ. ಅಂಚದೊಂಜಿ ನಲ್ಪತ್ತಾಜಿ ತಾರಾಯಿಡ್ ಏಲೆಡ್ಮ ತಾರೆ ಹಾಳಾದೆ ಪೋತುಂಡು. ಅಂಚ ಒರಿದಿನ ತಾರೆ ಮಾತ ಎಡ್ಡೆ ಉಂಡು. ಅಂಚಾದ್ ಮೂಲು ತೂವೊಂಡ ನಿಗಲೆ ಗೊತ್ತಾವು ಉಲೈಡ್ ಮಾತ. ಎಂಕ್ ದಾದನ್ನಗ ಈ ತಾರೆ ದರ್ಪುನಗನೆ ಅಂತೆ ಉರು ಆಪಿನಿ, ಐಟ್ ಕೆಲವೊಂಜಿ ನರಕ ಸ್ಮೆಲ್ ಪೂರ ಎಂಕ್ ಆಪುಜಿ ಐತ. ಅಂಚ ಇತ್ತೆ ಗುಡ್ಡೆಡ್ ಕೊನದು ಉಂದೆನ್ ಮಾತ ನುಂಗಾವೊಂದುಲ್ಲೆ. ಕೆಲವೊಂಜಿ ಗೋಂಟೆ ಆದಿತ್ತುಂಡು, ಅಂಚ ಕೆಲವೊಂಜಿ ನೀರ್ದ ಇತ್ತುಂಡು, ಒಂತೆಂತೆ ನೀರ್ದ. ಅಂಚ ಅವೆಲ್ನ ಒಂತೆ ನೀರ್ಲ ನನ ಆಜುಂಡು, ಅವ್ಲ ಗೋಂಟೆ ಆಪುಂಡು ಪಂದ್ ಅವೆಲ್ನ ದರ್ತೆ. ಅಂಚ ನಮಕ್ ಏತ್ ಅಗತ್ಯ ಉಂಡು ಆತೆ ತಾರೈನ್ ನಮ ಯೂಸ್ ಮಲ್ತುಂಡ ಯಾವುಂಡು. ಏನಕ್ಕೆ ಪನ್ನಗ ಅವು ಹಾಳಾಂಡ ಅವ್ಲ ಒಂಜಿ ಉಂದು ಎಣ್ಣೆ ಆಂಡ ನಮಕ್ ಬೋಡಾಪುಂಡು. ಅಂಗಡಿಡ್ದ್ ಕನತುದು ಎಣ್ಣೆನ್ ನಮ ಯೂಸ್ ಮಲ್ಪುನೇಕ್ ಇಲ್ಲಡ್ ಇತ್ತಿನ ತಾರೈಡ್ ನಮ ಎಣ್ಣೆಗೆ ಎತ್ತುಂಡ ಎಡ್ಡೆ ತಂದು. ಅಬ್ಬ ಮಾತಲ ಗೋಂಟ್ಲೆ ತಾರೆನ್ ಮೂಲು ಕೊಪ್ಪರನ್ ದರ್ತುದು ನುಂಗರೆ ಪಾಡ್ದೆ. ದುಂಬುಡೆಂದು ಕರ್ಂಜಿ ಪೋಯೆ ಮಾರೆ. ಕೊಪ್ಪರ ದರ್ತ್ ನುಂಗರೆ ಪಾಡಿ ಬರ್ಸ ಒಂಜಿ ಬತ್ತು ಜಿಡೆ ಯಾವು. ದಾಯೆ ಪನ್ನಗ ಇತ್ತೆ ದೊಂಬು ಇತ್ತಿಲಕ್ಕನೆ ಬಯ್ಯಡ್ ದೊಂಬು, ಸಾರಿ ಬಯ್ಯಡ್ ದೊಂಬತ್ತು ಬಯ್ಯಡ್ ಅಂಚನೆ ಉಪ್ಪು ನನ್ ಪಂಡ್ರೆ ಆಪುಜಿ. ಮರಣಂಚನೆ ಕಾಂಡೆ ಮೈಂದ್ ಬಯ್ಯಡ್ ಬೊಲ್ಲ ಅಂಚ ಇಜ್ಜಿಡೆ ಯಾವು ಪಂದ್. ದಾಯೆ ಪನ್ನಗ ಬಂಗ ಬತ್ತು ದರ್ಪು ನಾನ್ ಅಂಚನೆ ಆತುಂಡು. ದರ್ದಿನ ಮನದಾನಿ ಮೇರ್ ದರ್ದಿನಿ ಬಂತೆ ದರ್ಪೊಡ್ಚಿಂದು. ದಾಯೆ ಪನ್ನಗ ಟೈಮ್ಲ ಆದಿತ್ತುಜಿ, ಬರ್ಸದ ಟೈಮ್ ಆದಿತ್ತುಂಡು. ಅವು ಸುಮಾರು ಹಾಳಾದ್ ಪೋದಿತ್ತುಂಡು ಕಪ್ಪಾದ್. ಕುಡ ಅವೆನ್ ದೆಕ್ಕುದು ಕುಡ ನುಂಗಾದ್ ಅವು ರಡ್ಡ್ ರಡ್ಡ್ ಕೆಲಸ ಆದ್ ಪೋತುಂಡು. ಅಂಚಾದ್ ಇನಿ ನುಂಗರೆ ಪಾಡ್ದೆ. ಇನಿ ಶುಕ್ರವಾರ.
ಒಂಜಿ ನನೊಂಜಿ ಶುಕ್ರವಾರಗ್ ಗಾಣದೆಣ್ಣೆ ಕನಪಿಲಕ ಆವೊಡು. ಅಬ್ಬಾ, ಸುಸ್ತಾದ್ ಪೋಂಡಪ್ಪ. ಸಾಕಾಂಡಲ ಮಲ್ಲೆಜ್ಜಿ ಆಂಡ ಇಲ್ಲಡ್ ಇತ್ತಿನ ತಾರಾಯಿಡ್ ಎಣ್ಣೆ ಗೆತ್ತುಂಡ ನಮಕ್ ಒಂತೆ ಲಾಭ ಮಸ್ತ್, ಒಂತೆ ಮಸ್ತ್ ಲಾಭನೇ. ಇಜ್ಜಿಂಡ ನಮಕ್ ಲೀಟರ್ಗ್ ಇತ್ತೆ ಇರ್ನೂತ್ತ ಎನ್ಪ ರೂಪಾಯಿ ಉಂಡುಗೆ ಪಾಡೇರ ಪಂಡೆರ್ ಲೀಟರ್ಗ್ ಒಂಜಿ ಲೀಟರ್ಗ್ ಇರ್ನೂತ್ತ ಎನ್ಪ ರೂಪಾಯಿ ಕೊರಿಯೆ ಪಂದ್. ಎಂಚಿನ ಮಾರ್ರೆ ಇರ್ನೂತ್ತ ಎನ್ಪ ರೂಪಾಯಿ ಪಾಜಲ ಆಪುಂಡು. ಏತ್ ನೀರು ಪರ್ಂಡಲ ಮಾಯಕನೆ ಆತ್ ಬಚ್ಚ ಉಂಡು. ಸಾನಿದನ ಬಸ್ ಬರ್ಪಿನ ಟೈಮ್ ಆಂಡ್, ಗಂಟೆ ಮೂಜರೆ ಆಂಡ್. ಇತ್ತೆ ಬರ್ಪೊಲಿಲ್ಲ ಹಾಗಾದ್ರೆ ಮೂಜಿ ಗಂಟೆ ಸ್ಕೂಲ್ ಬಿಡ್ಪುಂಡು, ಎಕ್ಸಾಮ್ ಆತ ಬಂದು ಇತ್ತೆ ಬರ್ಪೊಲು. ಆಯ್ತು ಬೊಕ್ಕ ಒಂತೆ ಫ್ರೆಶ್ ಆವೆ ಆವೊಂದಿತ್ತು. ತಾರೈನ್ ಬೊಕ್ಕ ಉಂದೆನ್ ತೆಪ್ಪುಲೆನ್ ಪೂರ ಕೋಣಿ ಪಾಡ್ದಿವೊಡು. ಮೂಲು ಇಂಚನೆ ದೀಂಡ ಈ ನಾಯಿಲು ಬಯ್ಯಡ್ ಗೊಬ್ಬರ ಶುರು ಮಲ್ಪುವ ತೆಪ್ಪುಡು ಆತಂಬೆ. ಹಾಂ ಚಾರ್ಲಿ, ಓ ಚಾರ್ಲಿ, ಓ Charlie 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 Charlie. ಸಾನ್ನಿಧ್ಯ ಸ್ಕೂಲುರ್ದು ಬತ್ತೊಲು, ಅಲೆಗ್ ಬೊಕ ತಿಂಡಿ ಮಾತ ಕೊರ್ತೆ, ಅಲ್ ತಿನೊಂದುಲ್ಲೊಲು. ಯಾನ್ ದಾದನ್ನಗ ಅಲ್ನ ಎಕ್ಸಾಮ್ಗ್ ಪ್ರಿಪರೇಷನ್ ಮಲ್ಪರುಂಡು. ಅಲ್ನ ಎಕ್ಸಾಮ್ಗ್ ಒಂಜಿ ಕ್ವಶನ್ ಆನ್ ಕ್ವಶನ್ ಆನ್ಸರ್ ರೆಡಿ ಮಲ್ತೀಪೆ ಯಾನ್. ದಾಯೆ ಪನ್ನಗ ಜೋಕುಲೆಗ್ ಎಕ್ಸಾಮ್ ಟೈಮ್ ಒಂತೆ ಬರೆನಗ ಒಂತೆ ಈಸಿ ಆಪುಂಡು, ಒಯ್ಟ್ ಮಾತ ಮಿಸ್ಟೇಕ್ ಉಂಡು ಅಂದ್ ಗೊತ್ತಾಪುಂಡು ಪಂದ್. ಅಂಚ ಈ ಒಂಜಿ ಮೆಥಡ್ ಯಾನ್ ಫಾಲೋ ಮಲ್ಪುನು. ಅಂಚ ಹೆಚ್ಚು ಜನ ಅಪ್ಪೆಡ್ಲುಲ ಈ ಮೆಥಡ್ ಫಾಲೋ ಮಲ್ಪುವೆರ್. ಮಲ್ಪಂದಿನಕುಲು ಮಲ್ತೆರ್ಡ ಎಡ್ಡೆ. ದಾಯೆ ಪಂಡ ಜೋಕುಲ್ನ ಎಲ್ಲೆಲ್ಲಿ ಮಿಸ್ಟೇಕ್ ನಮ ಗೊತ್ತಾಪುಂಡು, ಬೊಕ್ಕ ಜೋಕುಲೆಗ್ ಆ ಮಿಸ್ಟೇಕ್ ಸರಿ ಮಲ್ಪರೆಗ್ ಆಪುಂಡು ಪಂದ್ ಆತೆ. ಅಂಚ ಇತ್ತೆ ಯಾನ್ ಅಲೆಗ್ ಎಕ್ಸಾಮ್ಗ್ ಅಲ್ನ ಎಕ್ಸಾಮ್ ಪ್ರಿಪೇರ್ ಬುಕ್ಕುಡು ಮಾತ ಕ್ವಶನ್ ಆನ್ಸರ್ ರೆಡಿ ಮಲ್ತೊಂದುಲ್ಲೆ. ಅಂಚನೆ ವಿನಿ ಇನಿತ ಒಂಜಿ ವೀಡಿಯೋ ನಿಗಲೆಗ್ ಇಷ್ಟ ಆಪಂದ್ ಇಷ್ಟ ಆಂಡ ಪ್ಲೀಸ್ ಎನ್ನ ವೀಡಿಯೋಗ್ ಲೈಕ್, ಶೇರ್, ಕಮೆಂಟ್ ಮಲ್ಪುಲೆ. ತುಳುವೇದಿಗ್ ನನ ಮಿತ್ಲ ಇಂಚ ಸಪೋರ್ಟ್ ಕೊರ್ಲೆ, ನಿಕಲ್ನ ಸಪೋರ್ಟ್ ಎಂಕ್ ನನಾತ್ಲ ಬೋಡು. ಅಂಚನೆ ಬತ್ತದ ಪ್ಲೀಸ್ ಒಂಜಿ ಕಮೆಂಟ್ ಪಾಡ್ದ್ ಪೋಲೆ, ಅಂಚನೆ ಲೈಕ್ ಕೊರ್ಲೆ. Thank you for watching. Next video ತಿಕ್ಕುವೆ. ಅದ ಮುಟ್ಟ ಮಾತೆರೆಗ್ಲ ಟೇಕ್ ಕೇರ್, ಬಾಯ್ ಬಾಯ್.